ದನಿ ಇರ್ರ ಪುದಾರ್ ಪಲ್ನೆ ಪುದಾರ್ ಪುದಾರ್ ಇರ್ರ ಪುದಾರ್ ಬೆ.
ರಾಮಕೃಷ್ಣ ಪ್ರಬು.
ಹಾ, ಏತ್ ವರ್ಷ ಅಂಡ್ ಇದೆ?
ತೊಂಬತ್ತೇಳು.
ತೊಂಬತ್ತೇಳು. ಅಮ್ಮ ಈರ್ನ ವಯಸ್ಸು ಪಲ್ನೆ, ಈರ್ನ ಪುದಾರ್ ಪುದಾರ್.
ಆದಿ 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 ಶಾರದೆ ರಾಧಾಬಾಯಿ.
ರಾಧಾಬಾಯಿ.
ಹಾಂ.
ಆ, ಪ್ರಾಯ ಏತ್?
ಆದಿ ವರ್ಷ ಆದಿ ವರ್ಷದಲ್ಲಿ.
ಎಲ್ಲಿ ಆರ್ನ ಪಂಡ ತೊಂಬತ್ತ ಒಂದು.
ಹಾಂ. ಹಾಂ.
ಆ ಇವ್ರು ನೋಡಿ ತೊಂಬತ್ತೊಂದು ವರ್ಷ ಇವರಿಗೆ, ರಾಧಾಬಾಯಿ ಅವರಿಗೆ. ರಾಮಕೃಷ್ಣ ಪ್ರಬು ಇವರಿಗೆ ತೊಂಬತ್ತೇಳು ವಯಸ್ಸ ವಯಸ್ಸು. ಇವರು ಗಂಡ ಹೆಂಡತಿ. ಈ ವಯಸ್ಸಲ್ಲೂ ಕೂಡ ನಮ್ಮ ಭತ್ತ ಬೇಸಾಯ ಎಲ್ಲ ಮಾಡ್ತಾ ಇದ್ದಾರೆ. ಇವರು ಉತ್ತಮವಾಗಿ ಭತ್ತ ಬೇಸಾಯ ಮಾಡ್ತಾ ಇದ್ದಾರೆ ಈಗಲೂ ಕೂಡ. ಅವರ ಮಕ್ಕಳು ಕೂಡ ಮಾಡ್ತಾ ಇದ್ದಾರೆ. ಇವರ ಸೊಸೆ ತುಂಬಾ ಆ ಮುತುವರ್ಜಿ ವಹಿಸಿ ಎಲ್ಲ ಕಡೆ ಇವರದ್ದು ಸಾಗುವಳಿಯನ್ನು ಯಾವಾಗ ಪಡಿಲ್ ಬಿಡದೆ ಕೆಲಸ ಮಾಡ್ತಾರೆ ಇವರು. ನಾನು ಕೃಷಿ ಕಿಸಾನ್ ರಕ್ಷಣಾ ಸಂಘದ ಅಧ್ಯಕ್ಷರಾದ ಸುಕೀರ್ತಿ ಜೈನ್ ಇವರಿಂದ ಇವರನ್ನು ಭೇಟಿ ಮಾಡಿ ಇವರ ಬಗ್ಗೆ ಒಂದು ಮಾಹಿತಿ. ಏತ್ ವರ್ಷದ ಓಕೆ ಕೃಷಿ ಮಲ್ತೊಂದುಲ್ಲಾರು?
ಈ ಐವತ್ತು
ಐವತ್ತು ಸಾವಿರದ ಕಲ ಮಲ್ತೊಂದುಲ್ಲಾರು. ಬೇತೆ ತೋಟದಲ್ಲ ಮಲ್ದಾರ?
ಒಂತೆ ಉಂಡು.
ಒಂತೆ ಮಲ್ದಾರ್. ಆ, ಬೊಕ್ಕ ಈರು ದಾದ ಇಲ್ಲದವ್ಲ ಇದ್ದಾನೆ ಕೆಲಸನ ಪಿದೈದಾಲ ಮಲ್ಪುಜಾರು?
ಹಾಂ. ಗೊತ್ತು.
ಪೆತ್ತ ಬರಿನ ಪುರ ಮಲ್ಪಾರ?
ಅಕ್ಕಿ.
ಅಟಿಲ್ ಒಂಜಿ ಇರ್ನ ಕೆಲಸ ಏಪಲ.
ಅಲ್ಲಿ ಅಲ್ಲಿ.
ಈರ್ ಮಾತ ಕೆಲಸ ಮಲ್ಪಾರು. ಬೊಕ್ಕ ಜೋಕುಲು ಅದೇ. ಇದು ರೆಂಜಾಳ ಗ್ರಾಮ. ರೆಂಜಾಳ ಗ್ರಾಮದ ಇಂಚಿನ ಇಲ್ಲದ ಬದಾರೆ. ಆ ರೆಂಜಾಳ ಗ್ರಾಮದ ಕೊಟ್ಟಾಲು ಎಂಬಲ್ಲಿ ಇರುವ ದಂಪತಿ. ಇವರು ಸುಮಾರು ಐವತ್ತು ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾರೆ. ಕೃಷಿಯನ್ನೇ ನಂಬಿ ಇರುವ ಕುಟುಂಬ. ತುಂಬಾ ಮುತುವರ್ಜಿ, ವಯಸ್ಸಾದರೂ ಅವರ ಇಳಿ ವಯಸ್ಸಿನಲ್ಲೂ ಕೂಡ ಮುತುವರ್ಜಿ ವಹಿಸಿ ಭತ್ತ ಕಟಾವು, ಭತ್ತ ಬೇಸಾಯ ಮಾಡ್ತಾ ಇದ್ದಾರೆ. ಕೃಷಿ ಕಿಸಾನ್ ರಕ್ಷಣಾ ಸಂಘದಿಂದ ಇವರೊಂದು ಪರಿಚಯ ಮಾಡಿದ್ದು. ಧನ್ಯವಾದ.